ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಅಂಗದಾದಿಗಳು ಸೀತಾದೇವಿಯನ್ನು ಕಾಣದೆ ಚಿಂತಿಸಿದ್ದು ಎಂಬ 53ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಆ ವಾನರರು ಮುಂದೆ ಪ್ರಯಾಣ ಮಾಡಿ ಅತ್ಯಂತ ಭಯಂಕರವೂ ಘೋರವಾದ ಅಲೆಗಳೊಡನೆ ಭೀಕರವಾಗಿ ಗರ್ಜಿಸುತ್ತಿರುವುದು ಆದ ವಿಶಾಲವಾದ ಸಮುದ್ರವನ್ನು ನೋಡಿದರು. ಮಯನಿಂದ ನಿರ್ಮಿತವಾದ ಸ್ವಯಂಪ್ರಭಾ ಗುಹೆಯನ್ನು ಪ್ರವೇಶಿಸಿ ಅಲೆದಾಡುತ್ತಿದ್ದಾಗಲೇ ಸುಗ್ರೀವನು ಗೊತ್ತು ಮಾಡಿದ ಒಂದು ತಿಂಗಳ ಅವಧಿ ಕಳೆದು ಹೋಯಿತು. ಆಗ ಈ ಕಪಿನಾಯಕರು ಪರ್ವತದ ಒಂದು ತಪ್ಪಲಿನಲ್ಲಿ ಕುಳಿತು ಸೀತಾದೇವಿಯು ಸಿಗದಿದ್ದುದರಿಂದ ಚಿಂತಿಸತೊಡಗಿದರು. ಸುತ್ತಲೂ ಇದ್ದ ಗಿಡ ಮರಗಳು ಚಿಗುರಿದ್ದನ್ನು ನೋಡಿ ವಸಂತಕಾಲವು ಸಮೀಪಿಸಿತೆಂದು ಭಾವಿಸಿ ಭಯಾವಿಷ್ಟರಾದರು. ಒಬ್ಬರಿಗೊಬ್ಬರು ಆ ವಿಷಯವನ್ನು ಕುರಿತು ಮಾತನಾಡುತ್ತಾ, ಸುಗ್ರೀವನು ಗೊತ್ತು ಮಾಡಿದ ಅವಧಿಯು ಕಳೆದರೂ ಕಾರ್ಯವು ನೆರವೇರಲಿಲ್ಲವೆಂಬ ಚಿಂತೆಗಿಂದ ಅವರು ಬಹಳ ಖಿನ್ನರಾದರು. ಆಗ ಮಹಾಪ್ರತಾಪಶಾಲಿಯು ದೃಢಗಾತ್ರನು ಯುವರಾಜನೂ ಆದ ಅಂಗದನು ಆ ವಾನರ ಮುಖ್ಯರನ್ನು ಉದ್ದೇಶಿಸಿ ಹೀಗೆಂದನು: ಎಲೈ ವಾನರರೇ, ಸುಗ್ರೀವನು ಆಜ್ಞಾಪಿಸಿದಂತೆ ಒಂದು ಮಾಸದ ಅವಧಿಯು ಕಳೆದು ಹೋಯಿತು. ನಿಮಗೆ ಇದು ತಿಳಿಯದೆ ನಾವು ಅಶ್ವಯುಜ ಮಾಸದ ಕಡೆಯಲ್ಲಿ ಒಂದು ತಿಂಗಳ ಅವಧಿಯನ್ನು ಪಡೆದು ಹೊರಟು ಬಂದೆವು. ತಿಂಗಳು ಕಳೆದು ಹೋಯಿತು. ನೀತಿ ಮಾರ್ಗದಲ್ಲಿ ನೀವೆಲ್ಲರೂ ವಿಶಾರದರು, ಕಾರ್ಯ ಸಾಧನ ಕುಶಲರು, ರಾಜಾಜ್ಞೆಯಂತೆ ನಡೆದು ರಾಜನ ಹಿತದಲ್ಲಿ ಆಸಕ್ತರಾದವರು. ಸುಗ್ರೀವನ ಆಜ್ಞೆಯನ್ನು ಉಲ್ಲಂಘಿಸಿದರೆ ಯಾವನು ತಾನೇ ಸುಖದಿಂದ ಜೀವಿಸಿಯಾನು? ಆದ್ದರಿಂದ ನಮಗೆ ಮರಣದಂಡನೆ ಒದಗುವುದೆಂದು ತಿಳಿಯುತ್ತೇನೆ. ಈಗ ನಮಗೆ ಯಾವ ದಾರಿ ಸರಿಯಾದ್ದು? ನಾವೆಲ್ಲರೂ ಪ್ರಾಯೋಪವೇಶನ ಮಾಡುವುದೇ ಸರಿಯೆಂದು ನನಗೆ ಅನ್ನಿಸುತ್ತದೆ. ಸುಗ್ರೀವನು ಸಹಜವಾಗಿ ಉಗ್ರ ಸ್ವಭಾವದವನು. ನಾವು ಅಪರಾಧಿಗಳಾಗಿ ಹೋಗಿ ನಿಂತರೆ ಅವನು ನಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಸೀತಾದೇವಿಯ ವೃತ್ತಾಂತವನ್ನು ತಿಳಿಯದೆ ಕಾಲವನ್ನು ಮೀರಿ ನಾವು ಹೋದರೆ ನಮಗೆ ಮರಣದಂಡನೆಯೇ ಸಿದ್ಧವಾಗುತ್ತದೆ. ಅದಕ್ಕಿಂತ ನಾವು ಇಲ್ಲಿಯೇ ಇದ್ದು ಉಪವಾಸದಿಂದ ಶರೀರವನ್ನು ಬಿಡುವುದೇ ಒಳ್ಳೆಯದು. ನನ್ನ ಮೇಲೆ ಸುಗ್ರೀವನಿಗೆ ಪ್ರೀತಿಯಿದೆಯೆಂದು ತಿಳಿಯಬೇಡಿ. ಅವನೇನು ಮರುಕದಿಂದ ನನಗೆ ಯುವರಾಜ ಪದವಿಯನ್ನು ಕೊಡಲಿಲ್ಲ. ನರೇಂದ್ರನಾದ ಶ್ರೀರಾಮನ ಇಚ್ಛೆಗೆ ಮಣಿದು ಅವನು ನನ್ನನ್ನು ಯುವರಾಜನನ್ನಾಗಿ ಮಾಡಬೇಕಾಯಿತು.
ಆ ಕಪಿರಾಜನಿಗೆ ನನ್ನ ಮೇಲೆ ಹಳೆಯ ವೈರವು ಇದ್ದೇ ಇದೆ. ಈ ಸಮಯದಲ್ಲಿ ರಾಜಾಜ್ಞೆಯನ್ನು ಉಲ್ಲಂಘಿಸಿದನೆಂಬ ನೆವದಿಂದ ಅವನು ನನ್ನನ್ನು ಕೊಲ್ಲಿಸುತ್ತಾನೆ. ನನ್ನ ವಧೆಯನ್ನು ನೋಡುವ ಕಷ್ಟ ನನ್ನ ಮಿತ್ರರಿಗೇಕೆ ಬರಬೇಕು? ಪವಿತ್ರವಾದ ಈ ಸಮುದ್ರ ತೀರದಲ್ಲಿ ಪ್ರಾಯೋಪವೇಶದಿಂದ ನಾನು ಪ್ರಾಣವನ್ನು ಬಿಡುವೆನು ಎಂದು ಅಂಗದನು ಹೇಳಿದನು. ಆ ಮಾತನ್ನು ಕೇಳಿ ಅಲ್ಲಿದ್ದ ಕಪಿನಾಯಕರು ದೈನ್ಯದಿಂದ ಅಂಗದ ಕುಮಾರನನ್ನು ಕುರಿತು, ಅಂಗದ ಕುಮಾರ, ಸುಗ್ರೀವನು ಸ್ವಭಾವದಿಂದ ಕ್ರೂರ ಬುದ್ಧಿಯುಳ್ಳವನು, ಮೇಲಾಗಿ ಶ್ರೀರಾಮನಿಗೆ ಪ್ರಿಯ ಭಕ್ತನು. ಆತನು ಹೇಳಿದ ಸಮಯವು ಮೀರಿತು. ಸೀತಾದೇವಿಯನ್ನು ಕಾಣದೆ ನಾವು ಆತನ ಬಳಿಗೆ ಹೋದರೆ ಆತನು ಶ್ರೀರಾಮನಿಗೆ ತನ್ನ ವಿಶ್ವಾಸವನ್ನು ತೋರಿಸಬೇಕೆಂದು ನಮ್ಮನ್ನು ಕೊಲ್ಲಿಸುವನು, ಸಂಶಯವಿಲ್ಲ. ಲೋಕದಲ್ಲಿ ಅಪರಾಧವನ್ನು ಮಾಡಿದವರು ಒಡೆಯನ ಸಮೀಪಕ್ಕೆ ಹೋಗುವುದು ಯೋಗ್ಯವಲ್ಲ. ನಾವು ಸುಗ್ರೀವನ ಬಳಿ ಪ್ರಧಾನವಾದ ಅಧಿಕಾರದಲ್ಲಿ ಇರತಕ್ಕವರು. ನಾವು ಇಲ್ಲಿಯೇ ಇದ್ದು ಸೀತಾದೇವಿಯನ್ನು ಅರಸುವುದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು. ಸೀತಾದೇವಿಯನ್ನು ಕಾಣದೆ ಸುಮ್ಮನೆ ಹೋದರೆ ಯಮಲೋಕವನ್ನು ಸೇರುವೆವು ಎಂದು ನುಡಿದರು. ಆ ಮಾತನ್ನು ಕೇಳಿ ತಾರನು, ಎಲೈ ಕಪಿನಾಯಕರುಗಳಿರ, ನನ್ನದೊಂದು ಯೋಚನೆಯನ್ನು ಕೇಳಿ ನೀವು ದುಃಖವನ್ನು ಬಿಡಿ. ದಾನವ ಶಿಲ್ಪಿಯಾದ ಮಯನಿಂದ ನಿರ್ಮಿಸಲ್ಪಟ್ಟು ಪ್ರಾಣಿಗಳಿಗೆ ಪ್ರವೇಶ ಮಾಡುವುದಕ್ಕೆ ಅಸಾಧ್ಯವಾದ ಮನೋಹರವಾದ ವೃಕ್ಷಗಳು, ಕಂದಮೂಲ ಫಲ ಸ್ವಾದೂದಕಗಳು ಇರುವ ಈ ಬಿಲವನ್ನು ಪ್ರವೇಶಿಸಿ ಸುಖದಲ್ಲಿರೋಣ. ಆ ಬಿಲದಲ್ಲಿದ್ದರೆ ದೇವೇಂದ್ರನಿಂದಲಾದರೂ ಶ್ರೀರಾಮನಿಂದಲಾದರೂ ಸುಗ್ರೀವನಿಂದಲಾದರೂ ನಮಗೆ ಭಯವಿಲ್ಲ ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.